ನಮಸ್ಕಾರ ಎಲ್ರಿಗೂ. ಜೀವನದ ಸತ್ಯ, ಸತ್ಯವಾಗಿರುವಂತಹ ಮಾತನ್ನು ನಾವು ತಿಳಿಯೋಣ. ಏನೂ ಗೊತ್ತಿಲ್ಲದ ವಯಸ್ಸಿನಲ್ಲಿ ಸಂತೋಷವಾಗಿರುತ್ತೇವೆ, ಎಲ್ಲ ಗೊತ್ತಾದ ವಯಸ್ಸಿನಲ್ಲಿ ಸಂತೋಷಕ್ಕಾಗಿ ಹುಡುಕಾಡುತ್ತೇವೆ. ಇದು ಸತ್ಯವಾಗಿರುವಂತಹ ಮಾತಾಗಿದೆ. ಏಕೆಂದರೆ ಇಲ್ಲಿ ಏನೂ ಗೊತ್ತಾಗದ ವಯಸ್ಸು ಎಂದರೆ ಮಕ್ಕಳ ವಯಸ್ಸು, ಬಾಲ್ಯ ವಯಸ್ಸು. ಆಗ ಮಕ್ಕಳು ಕುತೂಹಲದಿಂದ, ಹಾಸ್ಯದಿಂದ ಆಟವಾಡುತ್ತಾ ಸಂತೋಷವನ್ನು, ಅಜ್ಞಾನದ ಒಂದು ಅಜ್ಞಾನವೇ, ಆ ಮಕ್ಕಳಲ್ಲಿರುವ ಅಜ್ಞಾನವೇ ನಿರ್ದೋಷ ಸಂತೋಷಕ್ಕೆ ಕಾರಣ ಆಗಿರುತ್ತೆ. ಆದರೆ ಇಲ್ಲಿ ಎಲ್ಲ ಗೊತ್ತಾದ ಮೇಲೆ, ಅಂದರೆ ಆ ವಯಸ್ಸು ಅಂದರೆ ಯೌವನ ಪ್ರೌಢ ವಯಸ್ಸು. ಈ ಒಂದು ವಯಸ್ಸಿನಲ್ಲಿ ಪ್ರತಿಯೊಬ್ಬ ಮನುಷ್ಯರಿಗೂ ಜವಾಬ್ದಾರಿಗಳು, ಸಮಾಜ, ಕುಟುಂಬದ ಒತ್ತಡಗಳು, ಕಷ್ಟಗಳು, ಹಣಕಾಸಿನ ಭಾರಗಳು, ಸಮಸ್ಯೆಗಳು ಎಲ್ಲವನ್ನ ಅನುಭವಿಸುತ್ತಿರುತ್ತಾರೆ, ಎಲ್ಲವನ್ನ ತಿಳಿದುಕೊಂಡಿರುತ್ತಾರೆ. ಈ ಒಂದು ಎಲ್ಲ ಕಾರಣಗಳೇ ಎಲ್ಲ ಗೊತ್ತಾದ ವಯಸ್ಸಿನಲ್ಲಿ ಮನಸ್ಸು ಭಾರವಾಗಿರುತ್ತೆ. ಹಾಗಾಗಿ ಈ ಒಂದು ಕಾರಣಕ್ಕಾಗಿ ಸಂತೋಷವನ್ನು ಹುಡುಕಾಡುತ್ತಾ ಓಡಾಡಬೇಕಾಗುತ್ತೆ. ಇದು ಸತ್ಯವಾಗಿರುವಂತಹ ಮಾತು. ಈಗಿನ ಕಾಲದಲ್ಲಿ ಏನಂದರೆ ಸಣ್ಣ ಮಕ್ಕಳು ಗೊತ್ತಿರದೆ ಯಾವ ಒಂದು ಜವಾಬ್ದಾರಿಗಳು, ಸಮಸ್ಯೆಗಳು, ಕಷ್ಟಗಳು, ಯಾವ ಒಂದು ಜ್ಞಾನವನ್ನು ತಿಳಿಯದೆ ಸಂತೋಷವಾಗಿರುತ್ತಾರೆ ಅಂತ ಹೇಳ್ತಾ ಇದ್ವಿ. ಆದರೆ ಪ್ರತಿಯೊಬ್ಬ ಮನುಷ್ಯನು ಯೌವನ ಎಲ್ಲ ತಿಳಿದ ಮೇಲೇನೂ ಸಂತೋಷವಾಗಿರಬೇಕಾಗಿದೆ, ಹುಡುಕಾಡುತ್ತಾ ಹೋಗಬೇಕಾಗಿಲ್ಲ. ಏಕೆಂದರೆ ಇಲ್ಲಿ ಪ್ರತಿಯೊಬ್ಬ ಮನುಷ್ಯನ ಆಯುಷ್ಯು ಬಹಳ ಕಡಿಮೆಯಾಗಿದೆ. ಆ ಒಂದು ಕಾರಣಕ್ಕೆ ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟನೂ ಇದೆ, ಆರೋಗ್ಯದ ಒತ್ತಡ ಇದೆ, ಹಣಕಾಸಿನ ಒತ್ತಡವೂ ಇದೆ, ಎಲ್ಲ ಜವಾಬ್ದಾರಿಗಳು ಇದ್ದಾವೆ, ಸಮಾಜದ, ಕುಟುಂಬದ ಒತ್ತಡಗಳು ಪ್ರತಿಯೊಂದನ್ನು ಪ್ರತಿಯೊಬ್ಬರನ್ನು ಅನುಭವಿಸುತ್ತಿದ್ದಾರೆ. ಹಾಗಾಗಿ ಈ ಒಂದು ಕಡಿಮೆ ಇರುವ ಆಯಸ್ಸು ಎಲ್ಲರಿಗೂ ಇರುವಂತಹ ಸಮಸ್ಯೆಗಳು ನಮಗೂ ಇರುತ್ತೆ. ಈ ಒಂದು ಸಮಸ್ಯೆಗಳನ್ನು ದೂರ ಇಟ್ಟು ಜವಾಬ್ದಾರಿಗಳನ್ನಾಗಲಿ ಯಾವುದೇ ಆಗಲಿ ತಾಳ್ಮೆಯಿಂದ ನಡೆಸಿಕೊಂಡು ಸಂತೋಷವನ್ನು ಹುಡುಕುತ್ತಾ ಹೋಗೋದಕ್ಕಿಂತ ನಮ್ಮಲ್ಲಿರುವ ಸಂತೋಷವನ್ನು ಸಂತೋಷ ಪಡಬೇಕೆಂದು ಜೀವನದ ಸತ್ಯವನ್ನು ತಿಳಿಸುತ್ತಾ, ಧನ್ಯವಾದಗಳ ತಿಳಿಸುತ್ತಾ, ಇನ್ನೂ ಹೆಚ್ಚಿನ ಜೀವನದ ಸತ್ಯಗಳನ್ನು ತಿಳಿಯೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.